ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಮದುವೆ ಸಂಭ್ರಮದಲ್ಲಿ ಕುಣಿದಾಡುತ್ತಿರುವ ಸಂದರ್ಭದಲ್ಲಿ ಅಲ್ಲಿರುವ ವೆಡ್ಡಿಂಗ್ ಪ್ಲ್ಯಾನರ್ನನ್ನು ಕೇಳ್ತಾಳೆ, ಏನೆಲ್ಲ ರೆಡಿ ಮಾಡಿದ್ದೀರಾ ಮದುವೆಗೆ ಅಂತ. ಅವರಂತಾರೆ, ಎಲ್ಲ ರೆಡಿ ಮಾಡಿದ್ದೀರಿ ಮೇಡಮ್, ನಿಮ್ಮ ಮದುವೆ ತುಂಬ ಚೆನ್ನಾಗಿ ಮೂಡಿ ಬರ್ತದೆ, ಮತ್ತು ಅದರ ಜೊತೆಯಲ್ಲಿ 5 ವರ್ಷಗಳ ನಂತರವೂ ನಿಮ್ಮ ವೀಡಿಯೋನ ನೋಡಿದಾಗ ಅಲ್ಲಿ ಅದ್ಭುತವಾದ ಸೀನರಿ ಕ್ರಿಯೇಟ್ ಆಗಬೇಕು, ಆ ಥರ ಮಾಡಿಸಿದ್ದೀನಿ ಮೇಡಮ್ ಅಂತೆಲ್ಲ ಹೇಳ್ತಿರುವ ಸಂದರ್ಭದಲ್ಲಿ ಹಾಗೇ ವೆಡ್ಡಿಂಗ್ ಪ್ಲ್ಯಾನರ್ ಹೇಳ್ತಾರೆ, ಅಲ್ಲ ಮೇಡಮ್ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಅದರ ಜೊತೆಗೆ ಏರೋಪ್ಲೇನ್ ಕೂಡ ತಂದು ನಿಮ್ಮನ್ನು ಅಲ್ಲಿಂದ ಸೀದಾ ನೇರವಾಗಿ ಇಳಿಸುವ ಸಂದರ್ಭದಲ್ಲಿ ವಿಡಿಯೋ ನೀವು ನೋಡ್ಬೇಕು ಮೇಡಮ್ ಅಂತ ಎಲ್ಲ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠ ಇವನ ಮಾತುಗಳನ್ನು ಕೇಳಿ ಸ್ವಲ್ಪ ಕೋಪಗೊಂಡು, ಏನ್ರಿ ಈ ಥರ ಎಲ್ಲ ಮಾತಾಡ್ತೀರಾ, ಏರೋಪ್ಲೇನ್ ಅಂತೆ ಅದಂತೆ ಇದಂತೆ ಅಂತ ಬೈತಿರುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಅದಕ್ಕೆ ಬಂದಿರುವಂತಹ ಸುಂದ್ರಿ ಅದನ್ನು ನೋಡಿ ಎಂಜಾಯ್ ಮಾಡ್ತಿರ್ತಾಳೆ. ಮದುವೆ ನಡೆಯಲ್ಲ ಅಂತ ಗೊತ್ತಿದ್ರೂ ಎಷ್ಟೊಂದು ಸಂಭ್ರಮ ಪಡ್ತಾಳೆ. ಇದೇ ಸಮಯದಲ್ಲಿ ಪೂಜಾದೇವಿ ಎಲ್ಲೋಗಿದ್ದಾಳೋ ಗೊತ್ತಿಲ್ಲ ಹಂಗಂತ ಬೈಕೊಳ್ತಿರ್ತಾರೆ. ಇದರ ಜೊತೆಗೆ ಮನೆಯಲ್ಲಿ ತಾಂಡವ್ ಬೆಕ್ಕು ಥರ ಆಡ್ತಿರ್ತಾರೆ, ಯಾಕಂದರೆ ಕೂಡಾಕ್ಬಿಟ್ಟಿರ್ತಾರೆ ಮನೆಯವರೆಲ್ಲ ಸೇರಿ. ಅದನ್ನು ಹೇಗಾರು ಮಾಡಿ ಆ ಬೀಗನ ತೆಗಿಸ್ಬೇಕು ಅಂತ ಕಾಯ್ತಿರುವ ಸಂದರ್ಭದಲ್ಲಿ ಮಕ್ಕಳಿಗೆ ಆಸೆಯನ್ನು ತೋರಿಸ್ತಾರೆ. ಗುಂಡ ನಿಂಗೆ ಏನು ಬೇಕಾದರೂ ನಾನು ಆರ್ಡ್ರ್ ಮಾಡ್ತೀನಿ, ಸ್ವಲ್ಪ ಬಾಗಿಲು ತೆಗಿ ಹಂಗೆ ಹಿಂಗೆ ಅಂತೆಲ್ಲ ಅವ್ರನ್ನ ಮನಸ್ಸನ್ನು ಚೇಂಜ್ ಮಾಡಲು ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿನೂ ಕೂಡ ಮತ್ತು ಭಾಗ್ಯಲಕ್ಷ್ಮಿ ಇವರೆಲ್ಲ ಸೇರಿ ಮನೆಯಲ್ಲಿ ಮಾತನಾಡ್ತಾ, ಎಷ್ಟು ಕೊಬ್ಬಿರ್ಬೋದು ಈ ಶ್ರೇಷ್ಠಗೆ, ಎಲ್ಲರನ್ನ ಧಿಕ್ಕರಿಸಿ ಮದುವೆ ಆಗೋ ಸಂದರ್ಭ ಬಂದಿದ್ದರೂ ಕೂಡ ಎಲ್ಲರೂ ನನಗೆ ಇಲ್ಲ ಅಂದು ಅದೇ ರೀತಿ ವರ್ತನೆ ಮಾಡ್ತಿದ್ದಾಳೆ, ಅದ್ರಲ್ಲಿ ಬೇರೆ ಯಾರೋ ಮದುವೆ ಆಗಿರೋವನ್ನ ಮದುವೆ ಆಗ್ತೀನಿ ಅಂತಲೇ ಹೇಳ್ತಿದ್ದಾಳೆ, ಹಾಗೆ ಅವಳ ಜೀವನ ಹಾಳಾಗೋದಕ್ಕೂ ನಾವು ಬಿಡೋದಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಅವರ ಅತ್ತೆ ಕುಸುಮ ಜೊತೆ ಮಾತನಾಡ್ತಿರ್ತಾಳೆ. ಇದಕ್ಕೆ ಸಂಬಂಧಪಟ್ಟಂತೆ ಶ್ರೇಷ್ಠ ಅವರ ಅಮ್ಮನೂ ಕೂಡ ಮಾತನಾಡುತ್ತಾ, ನೀವು ಹೇಳೋದು ಸರಿ ಅಂತ ಹೇಳ್ತಾ ಇರುವ ಸಂದರ್ಭದಲ್ಲಿ ತಾಂಡವ್ ಮಾಡಿರುವಂಥ ಆರ್ಡ್ರಂತ ಎಲ್ಲ ಬರ್ತವೆ. ಬಂದದನ್ನೆಲ್ಲ ಗುಂಡಣ್ಣ ಮತ್ತು ಸಾನ್ವಿ ಇಬ್ಬರು ಸೇರಿ ತಿಂತಾ ಇರ್ತಾರೆ. ಹಾಗೆ ಎಷ್ಟೊತ್ತಾದರೂ ಇವರು ತಿಂದು ಮುಗಿಸ್ತಾರೋ, ನಾನು ಎಷ್ಟೊತ್ತಕ್ಕಾದ್ರೂ ಕಳಿಸ್ತಾರೋ ಅನ್ನೋ ಸಂದರ್ಭದಲ್ಲಿ ಇದನ್ನು ಗಮನಿಸುತ್ತಿರುವ ಸಾನ್ವಿ, ಯಾಕೋ ಇದೆಲ್ಲ ಮಾಡ್ತೀಯಾ, ಅಪ್ಪ ಎಲ್ಲರೂ ಹೊರಗಡೆ ಹೋಗ್ಬಿಡ್ತಾರೆ, ಯಾಮರ್ಸ್ಬಿಡ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಗುಂಡ, ಇಲ್ಲ ಅಕ್ಕ ಇದನ್ನೆಲ್ಲ ತಿಂದ್ಬಿಡೋಣ ಫಸ್ಟು, ಆಮೇಲೆ ಇದನ್ನು ನೋಡೋಣ ಎಂದು ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಮದುವೆ ಬ್ಯುಸಿಯಲ್ಲಿರುವಂಥ ಶ್ರೇಷ್ಠ ಎಲ್ಲ ಅರೇಂಜ್ಮೆಂಟ್ ಆಗಿದೆ ಎಂದು ಸಂಭ್ರಮಿಸುತ್ತಾಳೆ. ಹಾಗೆ ಮದುವೆಯಣ್ಣಾದ ನಾನೇ ಎಲ್ಲರನ್ನೂ ಧಿಕ್ಕರಿಸಿ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದು ರೆಡಿ ಆಗ್ತಾ ಇದ್ದೀನಿ, ಆದರೆ ತಾಂಡವ್ ಕೂಡ ಇನ್ನೂ ಯಾಕೆ ರೆಡಿ ಆಗಿಲ್ಲ, ಒಂದು ಪಂಚ ಒಂದು ಶಲ್ಯ ಉಟ್ಕೊ ಬರೋಕ್ಕೆ ಇಷ್ಟೊತ್ತು ಬೇಕೇನೋ ಹಂಗೆ ಹಿಂಗೆ ಅಂತ ಮನಸ್ಸಿನಲ್ಲೇ ಎಲ್ಲವನ್ನೂ ಬೈಕೊಟ್ಟಿರ್ತಾಳೆ. ಇದೇ ಸಂದರ್ಭದಲ್ಲಿ ಅವರು ಭಾಗ್ಯಲಕ್ಷ್ಮಿ ಇಬ್ಬರು ಕೂಡ, ಕುಸುಮ ಮತ್ತು ಶ್ರೇಷ್ಠ ತಾಯಿ ಅವರೆಲ್ಲರೂ ಕೂಡ ಮನೆಗೆ ಬರ್ತಾರ ಅಥವಾ ಮದುವೆ ಬರ್ತಾರ, ಮದುವೆಯಲ್ಲಿ ಏನಾಗುತ್ತೆ, ಹಾಗೂ ಪೂಜೆ ಎಲ್ಲೋಗಿದ್ದಾಳೆ, ಸುಂದರಿ ಮದುವೆ ನಿಲ್ಲಿಸಲು ಏನು ಮಾಡ್ತಾಳೆ ಮತ್ತು ತಾಂಡವ್ಗೆ ಬೀಗ ತೆಗಿತಾರ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.